ಆಡು ಭಾಷೆಯಲ್ಲಿ ನಾಯಿ ಬದನೆ ಅಂತೇಳಿ ಕರೀತಾರೆ ಸರ್. ಇಲ್ಲಿ ನಮ್ಮ ಈ ನಾಯಿ ಬದನೆ ಅಂತಂದ್ರೆ ನಾಯಿಗಳು ಇಳಿಯಷ್ಟು ಕಾಯಿ ಬಿಡುತ್ತೆ ಸರ್ ಇದು.
ಯಾಕ್ರಿ ಸರ್? ಓಹೋ, ನಾಯಿ ಇಳಿದಷ್ಟು ಕಾಯಿ ಬಿಡುತ್ತೆ ನೋಡ್ರಿ ಹೂ ಹಂಗೆ.
ಕಾಯಿ ಬಿಡುತ್ತೆ ಸರ್. ಅದಕ್ಕೆ ಇದಕ್ಕೆ ಹೆಸರಿಟ್ಟಿರೋದು ನಾವು ಆಡು ಭಾಷೆಯಲ್ಲಿ ನಾಯಿ ಬದನೆ ಅಂತೇಳಿ ಹೆಸರಿಟ್ಟಿದ್ವಿ ಸರ್.
ಅಂದ್ರೆ ಯಾಕೆ ಜಗ್ಗ ಮರಿ ಹೆಂಗ ಆಗ್ತೈತಿ?
ಆ ಮರಿ ಹೇಗೆ ನಾಯಿಗಳು ಎಷ್ಟಾಗ್ತವೆ ಮರಿ ಅಂತೇಳಿ ಅದೇ ರೀತಿನ ಇದು ಕಾಯಿನ ಅದೇ ರೀತಿ ಬಿಡುತ್ತೆ ಸರ್ ಇದು.
ಹಂಗಾಗಿದೆ ನಾಯಿ ಬದಿನ.
ಅದಕ್ಕೆ ನಾಯಿ ಬದನೆ ನಮ್ಮ ಕಡೆಯಲ್ಲಿ ಆಡು ಭಾಷೆಯಲ್ಲಿ ಅನ್ನೋದೇ ನಾಯಿ ಬದನೆ ಅಂತ. ಒಂದು ಗೊಂಚಲದಲ್ಲಿ ಮಿನಿಮಮ್ ಒಂದು 7-8 ಕಾಯಿಗಳು ಸಿಗ್ತವೆ ಸರ್.
7-8 ಕಾಯಿ ಹೌದು ನೋಡ್ರಿ, ಇಲ್ಲಿ ಎಷ್ಟು ಅದ ನೋಡ್ರಿ, ಒಂದ್ 7-8 ಕಾಯಿ ರೀ ಸರ್.
7-8 ಕಾಯಿಗಳು ಸಿಗ್ತವೆ ಸರ್. ಹ್ಞೂ ಸರ್. ರೇಟ್ ತಕ್ಕಂತೆ ಸರ್. ರೇಟ್ ಇದೇ ರೀತಿ ಇತ್ತಪ್ಪ ಅಂದ್ರೆ ಒಂದು ಮಿನಿಮಮ್ 3ರಿಂದ 4 ಲಕ್ಷ ಆಗುತ್ತೆ. ಅದಾಗ 355 ಸರ್.
ಹಾಂ
ಎರಡನೇ ಸಲ 455 ಸರ್.
ಹ್ಞೂ ಸರ್,
ಈಗ ಮೊನ್ನೆ 400 ರೂಪಾಯಿ ಇದೆ ಸರ್.
400 ರೂಪಾಯಿ ಸರ್.
ಹ್ಞೂ
ಈ ಮೂರಲ್ಲಿ ನಿಮ್ಗೆ ಎಷ್ಟು ಆದಾಯ ಸಿಕ್ಕಿರ್ಬೋದು ಸದ್ಯಕ್ಕೆ?
ಸರ್. ಈಗ ಒಂದು ಅಲೆ 30,000 ಮೇಲೆ ಆಗಿದೆ ಸರ್.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ದನಕನದೊಡ್ಡಿ ಗ್ರಾಮದಲ್ಲಿದ್ದೀನಿ. ಇಲ್ಲೊಬ್ಬ ರೈತರು ಒಂದು ವಿಶೇಷ ತಳಿಯ ಒಂದು ಬದನೆಕಾಯಿ ಬೆಳೆದಾರ. ಅದು ಯಾವ ಥರ ಬೆಳೆದಾರ ಮತ್ತು ಈ ಮಾಹಿತಿ ನಿಮಗೆ ಸಂಪೂರ್ಣ ತಿಳ್ಕೊಬೇಕಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ, ಈ ವಿಶೇಷ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡ್ಲಾರ್ದೆ ಕಂಪ್ಲೀಟಾಗಿ ನೋಡಿದ್ರೆ ಈ ಬದ್ನಿಕಾಯಿ ತಳಿ ನೋಡ್ರಿ, ಸಾಕಷ್ಟು ಹೂ ನೋಡ್ಬೋದು, ಕಾಯಿ ನೋಡ್ಬೋದು, ಒಂದೇ ಇದರಲ್ಲಿ ಈ ಮಾಹಿತಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತ ಹೇಳಿ ಸರ್.
ಹಾಂ ಸರ್, ಯಾವ ಸರ್?
ನಮ್ಮದು ದನಕನ ದೊಡ್ಡಿ ಸರ್.
ಹಾಂ ಹಾಂ ಸರ್. ಸರ್ ಇದು ಬದ್ನಿಕಾಯಿ ಒಂದು ವಿಶೇಷ ತಳಿ ಐತಿ.
ಈ ಬದನೆಕಾಯಿ ಸಸಿ ಹೆಸರು ಸರ ಸಿಮ್ರಾನ್ ಅಂತೇಳಿ ಸರ್.
ಹಾಂ, ಸಿಮ್ರಾನ್ ಅಂತ ತಳಿ ಸರ್.
ಇದು ಸಿಮ್ರಾನ್ ಅಂತ ತಳಿ ಸರ್ ಇದು.
ಹಾಂ ಹಾಂ ಹಾಂ
ಇದನ್ನ ಹೊಲ ಫಸ್ಟ್ ಒಂದ್ಸಲ ರೂಟ್ರ ಹೊಡಿಬೇಕು ಸರ.
ಹಾಂ ಹಾಂ
ರೂಟ್ರ ಹೊಡೆದು ಮುರಿ ಬಿಡ್ಬೇಕು ಸರ.
ಹಾಂ ಹಾಂ ಹ್ಞೂ ಹ್ಞೂ
ಮುರಿ ಬಿಟ್ಟು ಸಸಿ ನೆಡ್ಬೇಕು ಸರ್. ಸಸಿ ನೆಟ್ಟು ಒಂದು 20 ದಿನ ಆದಮೇಲೆ ಉಪ್ಪು ಹಾಕ್ಬೇಕು ಸರ್.
ಗೊಬ್ಬರ ಹಾಕೊಡ್ತೀರಿ ಸರ್.
ಗೊಬ್ಬರ ಹಾಕ್ಬೇಕು.
ಸಸಿ ಎಲ್ಲಿದೆ ತಂದ್ರೆ?
ಸಸಿ ನಾವು ನರ್ಸರಿಯಲ್ಲಿ ತೊಗೊಂಬರ್ತೀವಿ ಸರ್.
ನರ್ಸರಿ ತಂದ್ರೆ
ಹಾಂ, ಒಂದು ಸಸಿಗೆ 40ರಿಂದ 50 ಪೈಸೆ ಒಂದು ಸಸಿ.
ಒಂದು ಸಸಿಗೆ ರೀ.
ಒಂದು ಸಸಿಗೆ
ಹಾಂ, ಒಂದು ಅರ್ಧ ಎಕರೆದಲ್ಲಿ ಐತೆ ಸರ್ ಇದು.
ಒಂದು ಅರ್ಧ ಎಕರೆಯಲ್ಲಿ ಒಂದು 3,000 ಅಗಿಗಳು ಹೋಗ್ತವೆ ಸರ್ ಇದಕ್ಕೆ.
ಹಾಂ ಹಾಂ, 3000 ಸಸಿ ಕೂಡ್ಸೇರಿ ಸರ್.
ಹಾಂ, 3,000 ಸರ್.
ಹಾಂ ಹಾಂ ಹಾಂ
2,500ರಿಂದ 3,000 ಸಸಿ ಹೋಗ್ತವೆ ಸರ್ ಇದಕ್ಕೆ.
ಹಾಂ ಹಾಂ
ಒಂದು 45-50 ದಿನಕ್ಕೆ ಕಾಯಿ ಬರ್ತದೆ ಸರ್ ಇದು.
ಸರ್ ಸಸಿ ತಂದು ಹಚ್ಚಿದ 45 ದಿನಕ್ಕೆ ಬಂದ್ಬಿಡ್ತಾವೆ ಅಂದ್ರೆ 1.5 ತಿಂಗಳಿಗೆ ನಿಮ್ಗೆ ಹೂ ಕಾಯಿ, ಈ ಹೂ ಅಂತಾರೆ ಸರ್, ಕಂಪ್ಲೀಟ್ ಆಗಿ ಹೂ ಅಂತಾರೆ ಸರ್.
1.5 ತಿಂಗಳಿಗೆ ಕಾಯಿ ಹೂವು ಬಿಟ್ಟು ಸ್ವಲ್ಪ ಕಾಯಿ ಬರುತ್ತೆ ಸರ್. ಹ್ಞೂ ಸರ್.
ಸರ್ ಇದಕ್ಕೆ ಎಷ್ಟು ಸಾರ ನೀವು ಗೊಬ್ಬರ ಕೊಟ್ಟಿರ್ಬೋದು ಅಂದ್ರೆ ಈ ಸಸಿ ಹಚ್ಚಿದಾಗ ಇರ್ಬೋದು?
ಸರ್ ಸಸಿ ಹಚ್ಚಿ ಒಂದು 20 ದಿನಕ್ಕೆ ಗೊಬ್ಬರ ಕೊಡ್ಬೇಕು ಸರ್ ಇದಕ್ಕೆ.
20 ದಿನಕ್ಕೆ ಸರ್.
20 ದಿನಕ್ಕೆ
ಸರ್ 20 ದಿನಕ್ಕೆ ಗೊಬ್ಬರ ಕೊಡೋದಂದ್ರೆ ಸರ ಯಾವ ಯಾವ ಥರ ಕೊಟ್ರಿ ಸರ್? ಕಾಂಪ್ಲೆಕ್ಸ್ ಯಾವ ಥರ ಕೊಟ್ರಿ?
ಸರ್ ನಾವು ಕೊಟ್ಟಿರೋದು ಇದಕ್ಕೆ ಫಸ್ಟ್ನೇ ಗೊಬ್ಬರ ಕೊಟ್ಟಿರೋದು 20-20-0-13 ಮತ್ತು ಬಡ್ಡಿ ಗುಳಿಗೆ ಅಂತೇಳಿ ಬರ್ತದೆ ಸರ್.
ಹಾಂ ಸರ್. ಹಾಂ ಹಾಂ, ಬಡ್ಡಿ ಗುಳಿಗೆ ಕೊಟ್ರಿ.
ಆ ಬಡ್ಡಿ ಗುಳಿಗೆ ಕೊಟ್ಟಿದ್ದೀವಿ ಸರ್. ಹ್ಞೂ ಸರ್.
ಹಾಂ, ಅಂದ್ರೆ ಬಡ್ಡಿ ಗುಳಿಗೆ ಅಂದ್ರೆ ಅದಕ್ಕೆ ಕಾಂಡ ಕೊರಿಬಾರ್ದಲ್ಲ.
ಅಂದರೆ ಬಡ್ಡಿ ಗುಳಿಗೆ ಕೊಟ್ಟರೆ ಸರ್ ಕೀಟಗಳು ಇದ್ದಿದ್ದು ಎಲ್ಲ ಸತ್ತು ಹೋಗ್ತವೆ ಸರ್ ಅಲ್ಲಿ ಬಡ್ಡಿ ಒಳಗೆ.
ಹಾಂ, ಅಂದ್ರೆ ಇದಕ್ಕೆ ಬರೋದ ಕೀಟಗಳ ಸಮಸ್ಯೆ ಸರ್.
ಹಾಂ, ಕೀಟಗಳು ಕೆಳಗಡೆ ಬೇರಲ್ಲಿ ಹುಳಗಳು ಕಡಿತಾ ಇರ್ತವಲ್ಲ ಸರ್.
ಹ್ಞೂ ಹ್ಞೂ
ಬಡ್ಡಿ ಗುಳಿಗೆ ಕೊಟ್ಟರೆ ಚೆನ್ನಾಗಿ ಗಿಡಗಳು ಅದೇ ಆಗ್ತದೆ.
ಸರ್ ಇವು ಎಲ್ಲ ಬದ್ನೆಕಾಯಿ ಕಪ್ಪಿರ್ತಾವೆ, ನಿಮ್ಮ ವೈಟ್ ವೈಟ್ ಅದಲ್ಲ, ಇದು ಈ ತಳಿನ ಹಂಗ
ಅಂದ್ರೆ ಸರ ಇದು ಈ ನಮ್ಮ ಕಡೆ ನಮ್ಮ ಕೊಪ್ಪಳ ಸೈಡ್ ಸರ ಇದೇ ಕಾಯಿ ಅದೇ ಆಗತ್ತೆ ಸರ. ವೈಟ್ ಬದ್ನಿಕಾಯಿ ಅಂತೇಳಿ.
ವೈಟ್ ಬದ್ನೆಕಾಯಿ ರೀ.
ವೈಟ್ ಬದ್ನಿಕಾಯಿ ಇದರ ಹೆಸರು ಸಿಮ್ರಾನ್ ಅಂತ ಹೆಸರು.
ಹಾಂ ಸಿಮ್ರಾನ್ ರೀ. ಸರ್, ಇದು ಇಳುವರಿ ಯಾವ ತರ ಬರ್ಬೋದು ಸರ್?
ಇಳುವರಿ ಮಾತ್ರ ನಿಮಗೆ ಒಂದ್ ದಿನಕ್ಕೆ ಒಂದು 10 ಮಂದಿ ಲೇಬರ್ ಬೇಕು ಸರ್.
10 ಲೇಬರ್ ಬೇಕ್ರಿ?
10 ಜನ ಲೇಬರ್ ಬೇಕು.
ಅಂದ್ರೆ ಹೂವ ಜಗ್ಗಲ್ರಿ ನೋಡ್ರಿ, ಯಾವ ತರ ಸೆಟ್ಟಿಂಗ್ ಐತಿ ಅದ್ರಿ.
ಹೂವು.
ಇವು ಕಾಯಿ ಹರಿಬೇಕಂದ್ರ 10 ಲೇಬರ್ ಬೇಕೇ ಬೇಕ್ರಿ.
10 ಜನ ಲೇಬರ್ ಬೇಕೇ ಬೇಕು ಸರ್.
ಅಂದ್ರೆ ಇದಕ್ಕೆ ರೋಗ ಬಂದ್ರೆ ಯಾವ್ದು ಬರ್ಬೋದು ಸರ್?
ರೋಗ ಬಂದ್ರೆ ಸರ್ ಕಾಯಿ ಕೊಳೆ ರೋಗ ಬರ್ತದೆ ಸರ್.
ಕಾಯಿ ಕೊಳೆ ರೋಗ ರೀ.
ಕೊಳೆ ರೋಗ, ಕೀಡಿಗಳು ಬರ್ತದೆ ಸರ್.
ಆಮೇಲೆ ಕೀಡಿ ರೀ.
ಅದಕ್ಕೆ ತಕ್ಕಂತೆ ಎಣ್ಣೆ ಹೊಡಿಬೇಕು ಸರ್, ಕೀಟನಾಶಕಗಳು.
ಯಾವ್ದು ಹೊಡಿಬೋದು ಸರ್? ಯಾವ್ದು ಹೊಡಿಬೋದು ಸರ್ ನೀವು?
ಅದು ಯಾವ್ದು ರೋಗ ಬರ್ತದೆ ಸರ್.
ಸರ್, ಈಗ ಇದಕ್ಕೆ ಬರುವಂಥದ್ದು ಕೀಡಿ ಅಂದ್ರೆ ಅದಕ್ಕೆ ಯಾವ್ದು ಹೊಡಿಬೋದು ನೀವು?
ಸರ್, ಕೀಡಿ ಬಂತಂದ್ರೆ ಸರ್ ಕೊರಜನ್ನು ಮತ್ತು ಸೇವಿಗೆ ಪುಡಿ ಅಂತ ಬರ್ತದೆ ಸರ್. ಅದನ್ನೇ ಸ್ಪ್ರೇ ಮಾಡ್ಬೇಕು ಸರ್ ಇದಕ್ಕೆ. ಹಾಗಾದ್ರೆ ರೋಗ ಸ್ವಲ್ಪ ಕಂಟ್ರೋಲ್ ಆಗುತ್ತದೆ ಸರ್.
ಸರ್, ಈಗ ಎಲ್ಲಾ ಬದ್ನೆಕಾಯಿ ಒಂದೊಂದು ಬಂದಿರ್ತಾವ, ಕಾಯಿ ಇರ್ಬೋದು, ಹೂವು ಆಗಿರ್ಬೋದು, ಇವೆಲ್ಲ ನೋಡ್ರಿ ಎಲ್ಲ ಜೋಡಿ ಜೋಡಿ ಜೋಡಿಯಾಗಿ ಬಂದಾರ್ರಿ ಈ ಹೂವು.
ಹ್ಞೂ ಸರ್.
ಇದು ತಳಿನ ಹಿಂಗ ಅಂದ್ರೆ ಇಳುವರಿ ಜಾಸ್ತಿ ಸಿಗುತ್ತೆ.
ಈ ತಳಿನೇ ಇದೇ ರೀತಿ ಸರ್. ಇದು ಇಳುವರಿ ಜಾಸ್ತಿ ಸಿಗುತ್ತೆ ಸರ್. ಒಂದೊಂದು ಗೊಂಚಲದಲ್ಲಿ ಮಿನಿಮಮ್ ಒಂದು 7-8 ಕಾಯಿಗಳು ಸಿಗ್ತವೆ ಸರ್.
7-8 ಕಾಯಿ ಹೌದು ನೋಡ್ರಿ, ಇಲ್ಲ ಎಷ್ಟು ಅದ ನೋಡ್ರಿ, ಒಂದ್ 7-8 ಕಾಯಿ ರೀ.
7-8 ಕಾಯಿಗಳು ಸಿಗ್ತವೆ ಸರ್. ಹ್ಞೂ ಸರ್.
ಸರ್, ಹರಿ ಹೊತ್ನ್ಯಾಕರ ಅವೆಲ್ಲ ಜೋತ್ಕೊಂಡ್ ಬಿದ್ದು ಬಿಡ್ತಾವ ಕಾಯಿ.
ಆ ಜೋತ್ಕೊಂಡಿದೆ ಸರ್. ಅದರಲ್ಲಿ ಯಾವುದು ನಮಗೆ ಸೈಜ್ ಬಂದಿರುತ್ತೆ ಅದೇ ಸೈಜ್ ಕಿತ್ಕೊಳಕ್ಕೆ ಅದೇ ಸರ್, ಭಾಳ ಬೆಸ್ಟ್.
ಭಾಳ ಬೆಸ್ಟ್ ಆಗುತ್ತನ್ರಿ ಸರ್. ಇದು ನಿಮ್ಗ ನೀರ್ ಕಟ್ಟದ ಏನೋ ಬದು ಮಾಡಿರಿ, ಯಾವ ತರ ಸರ್ ಇಲ್ಲಿ ನೋಡ್ರಿ?
ಅಂದ್ರೆ ಸರ ಬದು ಅಂದ್ರೆ ಈ ಗಿಡಗಳು ಸ್ವಲ್ಪ ಚೆನ್ನಾಗಿ ಬರಬೇಕು. ನೀರು ನಿಂತು ಹೋದ್ನಿ ಅಂದ್ರೆ ಗಿಡಗಳು ಚೆನ್ನಾಗಿ ಅದೇ ಆಗ್ತದೆ ಸರ್, ಬೆಳವಣಿಗೆ ಇರುತ್ತೆ. ಕಾಯಿನೂ ಸ್ವಲ್ಪ ಜಾಸ್ತಿ ಬಿಡೋಷ್ಟು ಅದೇ ಆಗುತ್ತೆ ಸರ್.
ಯಾವ ತರ ಅಂತಂತ್ರಿ ಸರ್?
ಅಂದ್ರೆ ಒಂದು ಸಾಲಿಂದ ಎರಡು ಸಾಲ ನಡುವೆ ನೀರು ಟರ್ನ ಬರ್ನಾಗಿ ಹೋಗುತ್ತೆ ಸರ್.
ಇಲ್ಲೆಲ್ಲ ಓಡ್ ಐತಿ. ಟರ್ನ್ ಓವರ್ ಅಂದ್ರೆ ಹಿಂಗ್ ಬಂದ್ ಹಿಂಗ್ ಹೊಳ್ದೈತೇನ್ರಿ ಇದು?
ಹ್ಞೂ ಸರ್, ನೀರು ನಿಂತು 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 ಹೋಗುತ್ತೆ ಸರ್ ಇದು.
ಒಂದು ಈ ಹಿಂಗ್ ಬಂದು ನಿಂತು ಈ ಕಡೆ ಹೊಳತ್ತೀರ ಸರ್.
ಇಲ್ಲಿಂದ ಇಲ್ಲಿಂದ ಇಲ್ಲಿ ಮಟ್ಟ ನೀರು ನಿಲ್ಲ ಸರ್. ಹಿಂಗ್ ಬಂದು ಹಿಂಗ್ ಬಂದು
ಸರ್ ಹೆಂಗ್ರಿ ಸರ್?
ಆ ಲೈನಲ್ಲಿ ಬಂದು ಈ ಲೈನ್ ಅಲ್ಲಿ ನಿಂತ್ಕೊಂಡು ನೀರು ನಿಂತ್ಕೊಂಡು ಈ ಲೈನಿಗೆ ಬರುತ್ತೆ ಸರ್.
ಈ ಲೈನಿಗೆ ಬಂದ್ ಸರ್,
ಈ ಲೈನಲ್ಲಿ ನಿಂತ್ಕೊಂಡು ಮತ್ತೆ ಆ ಕಡೆ ನೆಕ್ಸ್ಟ್ ಲೈನ್ಗೆ ಹೋಗುತ್ತೆ ಸರ್.
ಈ ಲೈನಿಗೆ ಬರ್ತಾರೆ. ಮತ್ತೆ ಆ ಕಡೆ ಆಗುತ್ತೆ. ಅಂದ್ರೆ ಇಲ್ಲಿ ಹೋದ್ರೆ 2 ಲೈನ್ ನೀರ್ ತೊಯ್ತೈತಿ.
ಎರಡು ಸಾಲು ತೊಯ್ದೆ ಸರ್. ನೀರು ನಿಂತು ಹೋದಂಗಲ್ಲ ಗಿಡಗಳಿಗೆ ಸ್ವಲ್ಪ ಇನ್ನೂ ಒಂದ್ 2 ದಿನ ಹಸಿ ನಿಂದ್ರುವಷ್ಟು ಅದೇ ಆಗುತ್ತೆ ಸರ್.
ಅಂದ್ರ ಹಸಿ ಇರ್ಲಿ.
ಹಸಿ ನಿಲ್ಲುತ್ತದೆ, ಗಿಡಗಳನ್ನು ಸ್ವಲ್ಪ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ.
ಸರ್, ಇದು ಮಾರ್ಕೆಟಿಗೆ ಹೋಗಿರಿ?
ಮಾರ್ಕೆಟ್ ಸರ ಗಂಗಾವತಿ, ಕೊಪ್ಪಳ, ಸಿಂಧನೂರು.
ಹಾಂ ರೀ. ಸಿನ್ನೂರು. ಹೆಂಗ ಈ ಮಾರ್ಕೆಟ್ ಇರ್ಬೋದು ಸದ್ಯ ಇದು?
ಮಾರ್ಕೆಟ್ ಈ ವೈಟ್ ಬದ್ನಿಕಾಯಿ ಇರೋದು ಚೆನ್ನಾಗಿದೆ ಸರ್. ಇದು ನಮ್ಮ ಕಡೆ ಮಾರೋದು ವೈಟ್ ಬದ್ನಿಕಾಯಿ.
ಚೆನ್ನಾಗೈತೆ. ವೈಟ್ ಬದ್ನಿಕಾಯಿ ರೀ. ಕರೆ ಅಂದ್ರೆ ಕಪ್ಪಿರೋವ್ರಿ
ಕಪ್ ಅವು ಅದೇ ಸರ. ಈ ನಮ್ಮಲ್ಲಿ ಈಗ ಜಾಸ್ತಿ ಸೇಲ್ ಆಗ್ತಾ ಇರೋದಂದ್ರೆ ಇದೇ ವೈಟ್ ಬದ್ನಿಕಾಯಿ ಸರ್.
ವೈಟ್ ಬದ್ನಿಕಾಯಿ ರೀ.
ವೈಟ್ ಬದ್ನಿಕಾಯಿ
ಸರ್, ಈಗ ಸಾಲಿನ ಸಾಲ ಗಿಡದ ಗಿಡ ಹೆಂಗೆ ಹಚ್ಕೊಂಡ್ರಿ ಸರ್?
ಸರ್. ಸಾಲು 3 ಫುಟ್ ಸಾಲು ಬಿಟ್ಟಿದ್ದೀವಿ ಸರ.
ಹಾಂ ಹಾಂ ಹಾಂ.
3 ಫುಟ್ ಸಾಲು ಬಿಟ್ಟು ಒಂದು ಮೊಳಕ್ ಒಂದೊಂದು ಸಸಿ ನೆಟ್ಟಿದ್ದೀವಿ ಸರ್ ಇದಕ್ಕೆ.
ಅಂದ್ರೆ ಸಸಿನ ಮೊಳಕೊಂದ್ ಹಚ್ಕೊಂಡ್ರಿ.
ಮೊಳಕ್ ಒಂದೊಂದು ಸಸಿ ನೆಟ್ಟಿದ್ದೀವಿ ಸರ್ ಇದಕ್ಕೆ.
ಹಾಂ ಹಾಂ
ಅಂದ್ರೆ ಸ್ವಲ್ಪ 3 ಫುಟ್ ಜಾಗ ಹೊಡೆಯೋದ್ರಿಂದ ಗಾಳಿ ಆಡಿದೆ ಸರ್, ರೋಗಗಳು ಅಟ್ಯಾಕ್ ಆಗೋದಿಲ್ಲ.
ಹಾಂ ಹ್ಞೂ. ಸರ್, ಇದು ಇನ್ನ ಎತ್ತರ ಬೆಳೀತಾ ಏನು ಇಷ್ಟ?
ಇಲ್ಲ ಸರ್, ಎತ್ತರ ಬರುತ್ತೆ ಸರ್, ಇನ್ನೊಂದು ಸ್ವಲ್ಪ ಬರುತ್ತೆ, ಆದ್ರೆ ಜಾಸ್ತಿ ಎತ್ತರ ಬೆಳೆಸ್ಬಾರ್ದು ಸರ್ ನಾವು ಇದನ್ನ. ಯಾಕಂದ್ರೆ ಗಿಡಗಳು ಅದೇ ಅದೇ ಆಗ್ಬಿಡ್ತಾವೆ ಸರ್. ಅಟ್ಯಾಚ್ ಆದ್ರಿಂದ ಗಾಳಿ ಆಡಲ್ಲ, ರೋಗಗಳು ಇಮಿಡಿಯೇಟ್ಲಿ ಅಟ್ಯಾಕ್ ಆಗುತ್ತೆ.
ಹಂಗಾಗಿ ನೀವು ಹೈಟ್
ಹೈಟ್ ಬೆಳೆಯಕ್ಕೆ ಬಿಡಬಾರ್ದು ಸರ್ ಇದನ್ನ, ಯಾಕಂದ್ರೆ ಗೊಬ್ಬರ ಸ್ವಲ್ಪ ಕಮ್ಮಿ ಹಾಕ್ಬೇಕು ಸರ್.
ಸರ್, ಒಂದ್ ಸಾರಿ ಹಚ್ಚಿಂದ ಇದು ಎಷ್ಟು ವರ್ಷ, ಎಷ್ಟು ದಿನದವರೆಗೆ ನಿಮ್ ಕಾಯಿ ಕೊಡುತ್ತೆ?
ಸರ್, ನಾವು ಹೆಂಗ ಮೇಂಟೈನ್ ಮಾಡ್ತೀವಿ ಸರ್, ಅದ್ರಂಗ ಇದು ಗಿಡಗಳು ಅದೇ ಆಗ್ತದೆ.
ಈ 45 ಸ್ಟಾರ್ಟ್ ಆದ ಸರ್.
45
ಸ್ಟಾರ್ಟ್ ಆಗಿಂದ ಎಷ್ಟು ದಿನವರೆಗೆ ಕೊಡುತ್ತೆ ಸರ್?
ಸರ್, ನಾವು ಹೆಂಗ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಆ ರೀತಿ ಇದು ಒಂದು 3-3.5 ತಿಂಗಳ ಮಟ್ಟ.
3-3.5 ತಿಂಗಳ ಅಂದ್ರೆ ಸರ್, ಇವಾಗ ನಮ್ದು ಬ್ಯಾಸ್ಗಿ ಸರ್. ಈ ಬ್ಯಾಸ್ಗಿ ಅಂದ್ರ ನಾವು ಫೆಬ್ರವರಿ ಇದ್ರಲ್ಲಿ ಇದೀವಿ ಸರ್, ಜನವರಿ ಕೊನೆಯ ವಾರ ಅಂದ್ರ ಅದು ರೀ.
ಕೊನೆ ಅಂತ.
ಇಲ್ಲಿಂದ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಮಟ್ಟ ಬರ್ತಾರೆ.
ಬರುತ್ತೆ ಸರ್.
ಮೇ ಅಂದ್ರೆ ಬಸವ ಜಯಂತಿ ಸರ್.
ಬಸವ ಜಯಂತಿ ಅಲ್ಲಿ ಮಟ್ಟ ಸಿಗುತ್ತೆ ಸರ್.
ಅಲ್ಲಿವರೆಗೆ ಸಿಗುತ್ತೆ. ಅಂದ್ರೆ ನೀವು ಏನು ಪ್ಲಾನ್ ಮಾಡ್ಕೊಂಡು ಮಾಡ್ತೀರಾ, ಮದ್ವೆ ಸೀಸನ್ ಗೆ ಹಾಕಿದ್ರೆ ರೇಟ್ ಬರುತ್ತೆ ಅಥವಾ ಇದಕ್ಕೆ ಹಾಕ್ಯಂಡ್ರ?
ಹ್ಞೂ ಸರ್. ಯಾವ ಮದುವೆ ಸೀಸನ್ ಅಂತೇಳಿ ಒಳ್ಳೆ ರೇಟನ್ನು ಸಿಗುತ್ತೆ ಸರ್ ನಮ್ಗಿದು. ಅದೇ ಕಾರಣಕ್ಕೆ ಪ್ಲಾನ್ ಇಟ್ಕೊಂಡೆ ಒಂದು ತಿಂಗಳ ಮುಂಚೆನೇ ಹಾಕ್ತೀವಿ ಸರ್. ಸರ್, ಮಾರ್ಕೆಟ್ ತಕ್ಕಂತೆ ಸರ್. ಈಗ ರೈತರು ಜಾಸ್ತಿ ಜನ ಹಾಕಿದ್ರೆ ರೇಟ್ ಸ್ವಲ್ಪ ಡಲ್ ಆಗ ಸರ್. ಸ್ವಲ್ಪ ಕಮ್ಮಿ ಇತ್ತಪ್ಪ ಅಂದ್ರೆ ರೇಟ್ ಇರುತ್ತೆ ಸರ್.
ಅಂದ್ರೆ ರೈತರ ಮೇಲೆ ಡಿಪೆಂಡ್.
ರೈತರ ಮೇಲೆ ಡಿಪೆಂಡ್ ಸರ್.
ರೈತರು ಎಲ್ಲಾರು ಬದ್ನೆಕಾಯಿ ಮಾಡ್ಕೊಂಡ್ ಕುಂತ್ಕೊಂಡ್ರೆ
ಎಲ್ಲಾರು ಬದನೆಕಾಯಿ ಮಾಡಿದ್ರೆ ಸರ್ ರೇಟ್ ಡಲ್ ಆಗ್ಬಿಡು ಸರ್. ಈಗ
ಇಲ್ಲ ರೈತರು ಕಡಿಮೆ ಹಾಕ್ಯಂಡ್ರ ಅಂತಂದ್ರ
ಸ್ವಲ್ಪ ರೇಟ್ ನಮಗೂ ಸ್ವಲ್ಪ ಒಳ್ಳೆ ಅದೇ ಲಾಭನ ಸಿಗುತ್ತೆ ಸರ್. ನಾವು ಇದನ್ನ ಸಸಿ ನಡಬೇಕಾದ್ರೆ ಸರ್ ಖರ್ಚು ಬರ್ಬೋದು 15ರಿಂದ 20,000 ಖರ್ಚು ಬರ್ತದೆ ಸರ್ ಇದು. ಮತ್ತೆ ಖರ್ಚು ಸ್ಟಾರ್ಟಿಂಗ್ ಹಚ್ಬೇಕಾದ್ರೆ ಅಷ್ಟು ಖರ್ಚು ಬರುತ್ತೆ ಸರ್. ಗಿಡಗಳು ಬೆಳವಣಿಗೆ ಆದ ತಕ್ಷಣ ಅದು ಇನ್ನೊಂದು 5-10 ಸಾವಿರ ರೂಪಾಯಿ ಅದು ಖರ್ಚು ಬರುತ್ತೆ. ಉಪ್ಪು, ಎಣ್ಣೆ ಎಲ್ಲ ಕೊಡ್ಬೇಕಾದ್ರೆ ಒಂದು ಮಿನಿಮಮ್ ಒಂದು 20ರಿಂದ 30,000 ಖರ್ಚು ಬರುತ್ತೆ ಸರ್.
ಒಂದು 20ರಿಂದ 30,000.
20ರಿಂದ 30,000 ಖರ್ಚು.
ಸರ್, ಒಂದ್ ಸರಿ ಹರಿದ್ರೆ ಎಷ್ಟು ಬಾಕ್ಸ್ ಬರುತ್ತೆ?
ಒಂದ್ ಸಲ ಹರಿದ್ರೆ ಸರ್ ಇದು ಒಂದು 40ರಿಂದ 50 ಬಾಕ್ಸ್ ಆಗುತ್ತೆ ಸರ್.
ಒಂದ್ ಸರಿ ಹರಿದ್ರೆ ಒಂದು ಬಾಕ್ಸ್ ಹೆಂಗ್ ಮಾರಾಟ ಆಗ್ಬೋದು?
ಒಂದ್ ಸಲ ಹರಿದ್ರೆ. ಒಂದು ಬಾಕ್ಸ್ ಸರ ಅಂದ್ರೆ ಮಾಲ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿ ಮಾರಾಟ ಆಗುತ್ತೆ.
ಈ ಅಂದಾಜ್ ಕಡಿಮೆ ಅಂದ್ರೆ ಯಾವ ತರ ಆಗ್ಬೋದು?
ಅಂದಾಜ್ ಅಂದ್ರೆ 300 ರೂಪಾಯಿ ಫಿಕ್ಸ್ ಸರ್.
300.
300.
ಈ 40 ಬಾಕ್ಸಿಗೆ ಎಷ್ಟು ಆಗ್ಬೋದ್ರಿ?
ಅದೇ ಆಯ್ತು ಸರ್.
ಒಂದು 10ರಿಂದ 12,000 ಸರ್.
12,000.
ಅಂದ್ರೆ ನೀವು ಒಂದೇ ಸರಿಯಾಗೆ ನಿಮ್ದು ಎಲ್ಲ
ನಾವು ಖರ್ಚು ಮಾಡಿರೋದು ಅಗಿ ಸಸಿದಂತೂ ತೆಗೆದು ಬಿಡಿ ಸರ್ ಒಂದೇ ಸಲ. ಈಗ ಸಸಿದು ಮಿನಿಮಮ್ ಒಂದು 10,000 ರೂಪಾಯಿ ಅದೇ ಆಯ್ತು ಸರ್. ಫಸ್ಟ್ನೇ ಬೆಳಿಗ್ಗೆನೆ ತಕೊಂಡ್ಬಿಡ್ತೀವಿ ಸರ್.
ಸರ್, ಟೋಟಲ್ ಆಗಿ ಹೇಳ್ಬೇಕಂದ್ರ ಬದ್ನೆಕಾಯಿ ಒಂದಿಷ್ಟು ಆದಾಯ ಕೊಡ್ಬೋದಾ ನಿಮ್ಗೆ?
ಆದಾಯ ಇದೆ ಸರ್ ಇದರಲ್ಲಿ.
ಆಯ್ತಲ್ರಿ? ಈಗ ಬೇರೆ ಬೆಳೆಗೆ ಹೋಲಿಸಿದ್ರೆ ಮೆಕ್ಕೆಜೋಳ ಅದು ಇದು
ಆದಾಯ ಮಾತ್ರ ಇದೆ ಸರ್. ಎಲ್ಲದಕ್ಕಿಂತ ಹೋಲಿಸಿದ್ರೆ ತರಕಾರಿಯಲ್ಲಿ ಒಳ್ಳೆ ಆದಾಯ ಸರ್ ಇದು.
ಒಳ್ಳೆ ಆದಾಯ ರೀ.
ನಾವು
ಈಗ ಈ ತರ 30 ಬಾಕ್ಸ್ ಸ್ಟಾರ್ಟಿಂಗ್ ಬರ್ತಾವ ಏನ್ ನಡಿ ನಡಿ ಬರ್ತಾವ?
ಫಸ್ಟ್ ಒಂದು 30 ಬಾಕ್ಸ್ ಆಗುತ್ತೆ ಸರ್. ಹೋಗುತ್ತಾ ಇನ್ನೂ ಜಾಸ್ತಿ ಆಗುತ್ತೆ ಸರ್.
ಜಾಸ್ತಿ ಆಕತ್ತ ಹೋಗ್ತಾ ಹೋಗ್ತಾನ ಸರ್.
ಜಾಸ್ತಿ ಆಗುತ್ತೆ ಸರ್ ಇದು.
ಅದ್ರಂಗ 3 ತಿಂಗಳವರೆಗೆ ಹಿಂಗೆ ಸಿಗ್ಬೋದ್ರಿ? 3
ಕಂಟಿನ್ಯೂ ಆಗುತ್ತೆ ಸರ್, ಜಾಸ್ತಿ ಆಗ್ತಾನೆ ಇರುತ್ತೆ ಸರ್ ಇದು. ಯಾಕಂದ್ರೆ ಒಳ್ಳೆ ಕಾಪ್ ಕೊಡ್ತದೆ ಸರ್ ಇದು. ಒಂದು ಗೊಂಚಲದಲ್ಲಿ ಮಿನಿಮಮ್ 8ರಿಂದ 10 ಕಾಯಿ ಇರುತ್ತೆ ಸರ್ ಇದರಲ್ಲಿ.
8ರಿಂದ 10 ಕಾಯಿ ರೀ ಸರ್.
8ರಿಂದ 10 ಕಾಯಿ. ಸ್ಟಾರ್ಟಿಂಗ್ 30 ಕೊಟ್ರೆ ಹೋಗಿ ಹೋಗುತ್ತಾ ಇನ್ನೂ ಏರ್ಕೊಂತ ಹೋಗುತ್ತೆ ಸರ್ ಇದು.
ಹೋಗ್ತಾ ಹೋಗ್ತಾ ಏರ್ಕೊಂತಾನ ಹೋಗುತ್ತೆ ಸರ್.
ಹೋಗಿ ಹೋಗುತ್ತಾ ಏರ್ಕೊಂಡು 35, 35, 40, 50ರ ಮಟ್ಟ ಹೋಗುತ್ತೆ ಸರ್ ಇದು.
ಹೋಗ್ತಾ ಹೋಗ್ತಾ 50 ಬಾಕ್ಸ್ ವರೆಗೆ ಹೋಗುತ್ತೆ ಸರ್.
50 ಬಾಕ್ಸ್ ಮಟ್ಟ ಹೋಗುತ್ತೆ ಸರ್.
ಸರ್, ಆಕಸ್ಮಿಕ ಒಂದು ಒಳ್ಳೆ ರೇಟ್ ಸಿಕ್ಕರೆ
ಹ್ಞೂ ಸರ್.
ಈಗ ಸದ್ಯ ನೀವು ಹಿಂದ ಬೆಳೆದಾಗ ಯಾವ್ದು ಒಂದು ಒಳ್ಳೆ ರೇಟ್ ಸಿಗುತ್ತೆ ಸರ್?
ಒಳ್ಳೆ ರೇಟ್ ಅಂದ್ರೆ 700, 800, 900 ಮಟ್ಟ ಸಿಗಿದೆ ಸರ್.
ಸಿಗುತ್ತೆ ಸರ್.
ಸಿಗುತ್ತೆ ಸರ್ ಇದು.
ನೀವು ಒಂದೊಂದ್ಸರಿ
ಅಂದ್ರೆ ರೈತರಿಗೆ ಮಾಲ್ ಕಮ್ಮಿ ಶಾರ್ಟೇಜ್ ಇತ್ತಪ್ಪ ಅಂದ್ರೆ ಸರ್ ರೇಟ್ ಒಳ್ಳೆ ರೇಟ್ ಸಿಗುತ್ತೆ ಸರ್. ಮಿನಿಮಮ್ ಎಂತ ರೈತರು ಬೆಳೆದ್ರೂ 300 ರೂಪಾಯಿ ಅಂತ ಫಿಕ್ಸ್ ಸರ್ ಇದು.
300 ಅಂಕರ್ ಫಿಕ್ಸ್ ಇದ್ದೇ ಇರ್ತದೆ, ಅದಕ್ಕಿಂತ ಕಡಿಮೆ ಏನು ಯಾವಾಗೂ ನಿಮಗೆ ತೊಂದ್ರೆ.
ಹಾಂ, 300 ಅಂತ ಫಿಕ್ಸ್ ಸರ್. ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ.
ಸರ್, ಎಷ್ಟು ವರ್ಷದಿಂದ ಬದ್ನಿಕಾಯಿ ಬೆಳೆ ಬೆಳಿತೀರಿ?
ನಾವು ಮಿನಿಮಮ್ ಈಗ ಅಲ್ಲೇ ಒಂದು ಮಿನಿಮಮ್ ಒಂದು 10 ವರ್ಷದಿಂದ ಆಯ್ತು ಸರ್.
10 ವರ್ಷದಿಂದ ಇದೇ ಸಿಮ್ರಾನ್ ತಳಿನ ಬೆಳಿತೀರಿ?
ಹಾಂ, ಇದೇ ಸಿಮ್ರಾನ್ ತಳಿ.
ಮುಂಗಾರಿ ಹಿಂಗಾರಿ ಬೆಳಿತೀರಾ ಬರೀ ಇದೇ ಟೈಮ್?
ಮುಂಗಾರಿನ ಹಾಕ್ಬೋದು ಸರ್, ಹಿಂಗಾರಿನ ಹಾಕ್ಬೋದು.
ನೀವು ಬೆಳೆದ್ರಿ ಸರ್?
ಏನು ಸರ್?
ನೀವು ಬೆಳೆಯೋದು ಯಾವಾಗ? ಮುಂಗಾರ ಬೆಳಿತೀರ,
ನಾವು ಬೆಳೆದೇ ಆಲ್ಮೋಸ್ಟ್ ಆಲ್ ಹಿಂಗಾರಿಯಲ್ಲಿ.
ಹಿಂಗಾರೇ ಬೆಳಿತೀರ? ಮುಂಗಾರ ಬೆಳೆಯಲ್ಲ. ಯಾಕೆ ಬೆಳೆಯಲ್ರಿ?
ಮುಂಗಾರಿಯಲ್ಲಿ ಸರ್. ಮುಂಗಾರಿಯಲ್ಲಿ ಸ್ವಲ್ಪ ರೋಗಗಳು ಅಟ್ಯಾಚ್ ಆಗುತ್ತೆ ಸರ್. ಇದು ಮೋಡ ವಾತಾವರಣದಿಂದ ರೋಗ ಅಟ್ಯಾಚ್ ಆಗುತ್ತೆ ಸರ್.
ಹಂಗಾಗಿ
ಅದೇ ಕಾರಣಕ್ಕೆ ಹಿಂಗಾರಿಗೆ ಬೆಳೆಯೋದು ಬೆಸ್ಟ್ ಸರ್.
ಹಿಂಗಾರಿ, ಅದಕ್ಕಾಗಿ ನೀವೇನು ಕಾಯಂ ಹಿಂಗಾರಿಗೆ ಹಾಕ್ತೀರಿ ಪ್ರತಿ 10 ವರ್ಷದಿಂದ.
ಹಿಂಗಾರಿಗೆ ಹಾಕೋದು ಸರ್. ಹಾಂ
ಸರ್, ನೀವು ಎಷ್ಟನೇ ವಯಸ್ಸಿಂದ ಈ ಬದ್ನಿಕಾಯಿ ಬೆಳೆ ಸ್ಟಾರ್ಟ್ ಆಗಿರ್ಬೋದು ನಿಮ್ದು?
ಸರ್, ನಾವು ಈಗಿಂದ 21, 22ರಿಂದ ಸರ್ ನಾವು ಹೊಲದಲ್ಲಿ ಮಾಡಕ್ಕೆ ಕುಂತಿರೋದು.
ಹ್ಞೂ
ಮೊದಲೇ ನಮ್ಮ ಅಪ್ಪಾರು ಮಾಡ್ತಿದ್ರು ಸರ್.
ಹ್ಞೂ
ಈಗ ನಾವು ಎಲ್ಲ ಎಜುಕೇಶನ್ ಬಿಟ್ಟು ಈಗ ಇಲ್ಲ ಸರ್, ದಲ್ಲಾಳಿ ಮೂಲಕ ಮಾರಾಟ ಮಾಡಿ
ರೇಟ್ ನೀವು ಕುಂತ್ ಮಾರ್ತೀರಾ ಅಥವಾ ಕೊಟ್ಟು ಬಂದ್ಬಿಡ್ತೀರಾ, ಮಾರಾಟ ಮಾಡ್ತೀರಾ? ಸರ್, ನೀವು ಎಷ್ಟು ನಿರೀಕ್ಷೆ ಇಟ್ಟಿರ್ಬೋದು ಸರ್ ಇದ್ರಾಗ ಇಷ್ಟು ಹೊಲದಲ್ಲಿ, ಒಂದು ಅರ್ಧ ಎಕರೆ ಹೊಲದಲ್ಲಿ?
ಸರ್. ರೇಟ್ ತಕ್ಕಂತೆ ಸರ್. ರೇಟ್ ಇದೇ ರೀತಿ ಇತ್ತಪ್ಪ ಅಂದ್ರೆ ಒಂದು ಮಿನಿಮಮ್ 3ರಿಂದ 4 ಲಕ್ಷ ಆಗುತ್ತೆ.
ಇದೆ ಈಗ ಏನು ರೇಟ್ ಐತೆ ಸರ್?
ಇದೇ ಈ ರೇಟ್ ಈಗಿರೋದು 400 ರೂಪಾಯಿ ಇದೆ ಸರ್.
ಸರ್, ಬರೇ 400 ರೂಪಾಯಿ ರೇಟ್ ಸಿಕ್ಕರೆ ಸರ್, ಆಕಸ್ಮಿಕ ಈಗ ನಾವು 600, 700, 800 ಹೆಂಗೆ ಸಿಕ್ ಸರ್?
ಹ್ಞೂ ಸರ್. ಸರಿ ಸರ್, ಒಳ್ಳೆ ಲಾಭ ಆಗುತ್ತೆ ಸರ್ ಇದರಲ್ಲಿ. ಅಂದರೆ ಇದು ತಕ್ಕಂತೆ ಕಾಯಿ ಆ ರೀತಿ ಜಾಸ್ತಿ ಕೊಡುತ್ತೆ ಸರ್. ಇದು ಒಂದೊಂದು ಗೊಂಚಲದಲ್ಲಿ 7ರಿಂದ 8 ಕಾಯಿ ಇರೋದ್ರಿಂದ ಮಿನಿಮಮ್ ಈ ಮೊನ್ನೆ ಹರಿದಿದೆ ಸರ್ 35 ಬಾಕ್ಸ್ ಇದೆ ಸರ್ ಸ್ಟಾರ್ಟಿಂಗ್. ಹ್ಞೂ ಸರ್, 30 ಹರಿದಿದೆ ಸರ್,
35 ಬಾಕ್ಸ್ ಸರ್. ಈಗ ಅಲ್ಲಿ ಹರಿದಿರಿ, ಒಮ್ಮೆ ಹರಿದ್ರೆ 35 ಬಾಕ್ಸ್ ಸರ್.
35 ಬಾಕ್ಸ್ ಸರ್.
ಈಗ ಅಲ್ಲಿ ಹರಿದ ಸರ್, ಹಂಗಂದ್ರೆ ಎಷ್ಟು ದಿವಸ ಆತ್ರಿ ಇದನ್ನೆಲ್ಲ ಹಾಕಿ ಹಚ್ಚಿ ಸರ್?
ಇದನ್ನ ಹಾಕಿ ಸರ್ ಈಗ ಮಿನಿಮಮ್ ಒಂದು 2 ಇಯರ್ಸ್ ಆಯ್ತು ಸರ್. ಎರಡು ತಿಂಗಳಾಯ್ತು ಸರ್.
2 ತಿಂಗಳ ಸರ್. 2 ತಿಂಗಳ ಒಮ್ಮೆ ಕಟಾವ್ ಆಗೈತ್ರಿ.
2 ತಿಂಗಳು ಇಲ್ಲ ಸರ್, ಅಲ್ಲೇ ಭಾಳ ಭಾಳ ಸಲ ಆಗಿದೆ ಸರ್.
ಎಷ್ಟು ಕಟಾವ್ ಆಗೈತೆ ಸರ್ ಅದು?
ಒಂದು 6 ರೇಟ್ ಆಗಿದೆ ಸರ್.
6 ಸಲ ಕಟಾವ್ ಆಗೈತೆ ಸರ್.
ಹ್ಞೂ ಸರ್. ಇಲ್ಲ ಸರ್, ನಾವು ವಾರದಲ್ಲಿ 2 ಸಲ ಹರಿತೀವಿ ಸರ್ ಇದನ್ನ.
ವಾರದಾಗ 2 ಸರ್. ಈ ವಾರದಾಗ 2 ಸಲ ಹರಿದ್ರಿ ಸರ್.
ವಾರದಲ್ಲಿ 2 ಸಲ ಹರಿತೀವಿ
ಒಂದನೇ ಸರ ಎಷ್ಟು ಕಟಾವ್ ಬಂದ್ ಸರ್, ಎರಡನೇ ಸರ ಎಷ್ಟು ಕಟಾವ್ ಬಂದ್ ಸರ್?
ಅಂದರೆ ಈಗಿನ ಭಾಳ ದಿನ ಆಗಿಲ್ಲ ಸರ್, ಸ್ಟಾರ್ಟಿಂಗ್ ಆಗಿದ್ದು. ಮೊದಲೇ 25 ಆಗಿದೆ ಸರ್, ಎರಡನೇ ಸಲ 35 ಸರ್, ಮೊನ್ನೆ ಹರಿದಾಗ 35 ಆಗಿದೆ
ಹಾಂ ಹ್ಞೂ ಸರ್. ಅವಾಗ 25, 35, 35 ಆದಾಗ ಯಾವ ಥರ ರೇಟ್ ಸಿಕ್ತು ಸರ್?
ರೇಟು. ಫಸ್ಟ್ನೇ ಸಲ ಆದಾಗ 350 ಆಗಿದೆ ಸರ, ಎರಡನೇ ಸಲ 450 ಆಗಿದೆ ಸರ, ಈಗ ಮೊನ್ನೆ 400 ರೂಪಾಯಿ ಆಗಿದೆ ಸರ್.
ಹಾಂ ಹ್ಞೂ ಸರ್, 400 ರೂಪಾಯಿ ಸರ್.
ಹ್ಞೂ
ಈ ಮೂರಲ್ಲಿ ನಿಮ್ಗೆ ಎಷ್ಟು ಆದಾಯ ಸಿಕ್ಕಿರ್ಬೋದು ಸದ್ಯಕ್ಕೆ?
ಸರ್, ಈಗ ಒಂದು ಅಲೆ 30,000 ಮೇಲೆ ಆಗಿದೆ ಸರ್.
ನೋಡ್ರಿ ಸ್ನೇಹಿತರೆ, ಒಂದು ಬದನೆಕಾಯಿ ಅಂದ್ರೆ ಇದೊಂದು ವಿಶೇಷ ತಳಿ ಅಂತಾನೆ ಹೇಳ್ಬೋದು. ಇವ್ರು ನೀವು ಆಡು ಭಾಷೆದ ನಾಯಿ ಬದನೆ ಅಂತಾನೆ ಹೇಳಿದ್ರಿ ಸರ್, ಯಾಕೆ ಹೇಳಿದ್ರಿ?
ಹ್ಞೂ ಸರ್, ಇದು ನಮ್ಮ ಆಡು ಭಾಷೆಯಲ್ಲಿ ನಾಯಿ ಬದನೆ ಅಂತೇಳಿ ಕರೀತಾರೆ ಸರ್. ಇಲ್ಲಿ ನಮ್ಮ ಈ ನಾಯಿ ಬದನೆ ಅಂತಂದ್ರೆ ನಾಯಿಗಳು ಇಳಿಯಷ್ಟು ಕಾಯಿ ಬಿಡುತ್ತೆ ಸರ್, ಇದು
ಯಾಕ್ರಿ ಸರ್? ಓಹೋ, ನಾಯಿ ಇಳಿದಷ್ಟು ಕಾಯಿ ಬಿಡುತ್ತೆ ನೋಡ್ರಿ.
ಕಾಯಿ ಬಿಡುತ್ತೆ ಸರ್. ಅದಕ್ಕೆ ಇದಕ್ಕೆ ಹೆಸರಿಟ್ಟಿರೋದು ನಾವು ಆಡು ಭಾಷೆಯಲ್ಲಿ ನಾಯಿ ಬದನೆ ಅಂತೇಳಿ ಹೆಸರಿಟ್ಟಿದ್ದೀವಿ ಸರ್.
ಹೂ ಹೆಂಗೆ ಅಂದ್ರೆ ಯಾಕೆ ಜಗ್ಗ ಮರಿ ಹೆಂಗ ಆಗ್ತೈತಿ?
ಆ ಮರಿ ಹೇಗೆ ನಾಯಿಗಳು ಎಷ್ಟಾಗ್ತವೆ ಮರಿ ಅಂತೇಳಿ ಅದೇ ರೀತಿನ ಇದು ಕಾಯಿನ ಅದೇ ರೀತಿ ಬಿಡುತ್ತೆ ಸರ್ ಇದು.
ಹಂಗಾಗಿದೆ ನಾಯಿ ಬದನೆ.
ಅದಕ್ಕೆ ನಾಯಿ ಬದನೆ ನಮ್ಮ ಕಡೆಯಲ್ಲಿ ಆಡು ಭಾಷೆಯಲ್ಲಿ ಅನ್ನೋದೇ ನಾಯಿ ಬದನೆ ಅಂತ.
ಈ ಸಿಮ್ರಾನ್ ತಳಿ ಹೋಗಿ ನಾಯಿ
ಹಾ, ಸಿಮ್ರಾನ್ ತಳಿ ಹೋಗಿ ನಾಯಿ ಬದನೆ ಅಂತ ಹೇಳಿ ಅದು ಮಾಡಿದ್ರು.
ಹ್ಮ್ ನೋಡ್ರಿ ಸ್ನೇಹಿತರೆ, ಇಲ್ಲಿ ನಮ್ಮ ಕೊಪ್ಪಳ ಗಂಗಾವತಿ ಸಿನ್ನೂರು ಭಾಗದಲ್ಲಿ ಸಿಗುವಂತ ವೈಟ್ ಬದ್ನೆ ಅಂತಾನೆ ಹೇಳ್ತಾರೆ ಅವರು. ಅಂದ್ರೆ ಸ್ವಲ್ಪ ಅಂಡ ಬಂಡ ಆಗಿರುತ್ತೆ ಅಂತ ಹೇಳ್ತಾರೆ. ಸಾಕಷ್ಟು ಹೂಗಳು ನೀವು ನೋಡ್ಬೋದು. ಇದು ಹರಿಬೇಕಪ್ಪ ಅಂದ್ರ ಒಂದ್ಸರಿ ಹರಿಬೇಕಂದ್ರ ಸಾಕಷ್ಟು ಆಳ್ ಬೇಕು, ಅಷ್ಟು ಕಾಯಿ ಬಿಡುತ್ತ ಅಂತಾನೆ ಹೇಳ್ತಾರ.
ಹ್ಞೂ ಸರ್.
ಇದು ಏನ ವಿಶೇಷ ಏನಪ್ಪಾ ಅಂತಂದ್ರ ಇದು ಸ್ವಲ್ಪ ಹೂವು ಜಾಸ್ತಿ, ಕಾಯಿ ಜಾಸ್ತಿ ಇರುತ್ತೆ, ಮತ್ತೆ ಸೆಟ್ಟಿಂಗ್ ಇರುತ್ತೆ. ಸುಮಾರು ಒಂದ್ ಸರಿ ನಾವು ಸ್ಟಾರ್ಟ್ ಮಾಡಿದ್ರೆ ಒಂದೇ ಸರ ಕಟಾವಿಗೆ ಒಂದು 25 ಬಾಕ್ಸ್ ಹರಿದ್ವಿ, ಎರಡನೇ ಸರಿ ಕಟಾವು 30, ಹಿಂಗ್ 35 ಬಾಕ್ಸ್ ಹರಿದ್ವಿ. ನಮ್ಗೆ ಕಡಿಮೆ ಅಂದ್ರೆ 300 ರೂಪಾಯಿ ರೇಟ್ ಸಿಕ್ಬಿಟ್ಟು ಸಾಕು, ಒಂದು 3 ಲಕ್ಷ ಆದಾಯ ಸಿಗುತ್ತಾ ನಮಗ ಒಂದು ಅರ್ಧ ಎಕರೆಯಲ್ಲಿ ಅಂತ ಹೇಳ್ತಾರ. ಇದು ಏನ್ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಇದು ಅವ್ರು ಆಡು ಭಾಷೆದಲ್ಲಿ ನಾಯಿ ಬದನೆ ಅಂತಾನೆ ಕರಿತಾರ. ನಾಯಿ ಬದನೆ ಅಂತ ಎದಕ್ ಕರಿತಾರ ಅಂದ್ರೆ ಸಾಕಷ್ಟು ಹೂಗಳು ನೀವು ನೋಡ್ಬೋದು, ಗೊಂಚಲು ಗೊಂಚಲಾಗಿ ಬಿಡುತ್ತೆ ನೋಡ್ರಿ. ಆಮೇಲೆ ಅದೇ ತರನ ಗೊಂಚಲು ಗೊಂಚಲು ಕಾಯಿನ ಸೆಟ್ಟಿಂಗ್ ಆಗಿರುತ್ತೆ. ಯಾಕ್ರಿ ಸರ?
ಹಾಂ, ಹೌದು ಸರ್.
ಅದೇ ಅವ್ರು ಈ ತರ ಇರೋದು ಒಂದ್ ಇದ್ರಾಗ್ರಿ ನೋಡ್ರಿ, 7ರಿಂದ 8 ಬದನೆಕಾಯಿ ಬಿಡುತ್ತಂತಂದ್ರ ಎಷ್ಟು ಅದ್ಭುತ ಒಂದು ಇದೊಂದು ತಳಿ ಅಂತಾನೆ ಹೇಳ್ಬೋದು.
ಒಂದು 7ರಿಂದ 8 ಕಾಯಿ ಒಂದು ಗೊಂಚಲದಲ್ಲಿ ಸರ್. 7ರಿಂದ 8 ಕಾಯಿ ಇರುತ್ತೆ ಸರ್.
ಇದು ಸರ್ ಎಲ್ಲೆಲ್ಲಿ ಸಿಗ್ಬೋದಾ? ಏನ ನಮ್ ಕಡೆ ಅಷ್ಟೇ ಸಿಗುತ್ತಾ ಬೀಜ?
ಸರ್, ನಮ್ಮ ಕಡೆಯಲ್ಲಿ ನರ್ಸರಿಯಲ್ಲಿ ಹಾಕ್ತಾರೆ ಸರ್ ಈ ಸಸಿನ. ಇದನ್ನ ನರ್ಸರಿಯಲ್ಲಿ 40ರಿಂದ 50 ಪೈಸೆ ಕೊಟ್ಟು ಸಸಿಯನ್ನು ತೊಗೊಂಬರ್ಬೇಕು ಸರ್.
ನೋಡ್ಬೋದು ನೀವು ಎಲ್ಲಿ ಎಷ್ಟು ಬೇಕಷ್ಟು ಬದನೆ ಹೂವು ಕಾಯಿ ಅದೇ ತರದ ಸೆಟ್ಟಿಂಗ್ ಆಗಿರುತ್ತೆ ಇದು. ಅದಕ್ಕೆ ಅವ್ರು ಈ ಸೆಟ್ಟಿಂಗ್ ಅದಕ್ಕೆ ನಾಯಿ ಬದನೆ ಅಂತನ ಅವ್ರು ಒಂದು ಆಡು ಭಾಷೆದಲ್ಲಿ ಇಟ್ಟಾರ. ಈ ಬದನೆಕಾಯಿಗೆ ನಾವು ಪ್ರಮುಖ ಬರೋದೇನ್ರಂದ್ರೆ ಆಮೇಲೆ ಇದು ಒಂದು ಕೊಳೆ ರೋಗ ಮತ್ತು ಇದು ಒಂದು ಕೀಡೆ ಅಂತ ಹೇಳ್ತಾರೆ.
ಕೊಳೆ ರೋಗಕ್ಕೆ ಮತ್ತು ಕೀಡಿಗೆ ಕೊರೋಜನ್ನು ಮತ್ತು ಶಾವಿಗೆ ಪುಡಿಯನ್ನು ಸ್ಪ್ರೇ ಮಾಡಿದ್ರೆ ಸ್ವಲ್ಪ ರೋಗ ಕಂಟ್ರೋಲ್ ಆಗೋದು.
ನಮಗೆ ಕೊರೋಜನ್ ಸ್ಪ್ರೇ ಮಾಡಿಬಿಟ್ರೆ ಸಾಕು, ನಮ್ಗೆ ಒಳ್ಳೆ ಆದಾಯ ಸಿಗುತ್ತೆ ಅಂತ ಹೇಳ್ತಾರೆ. ಈ ನಮ್ಮ ದನಕನ ದೊಡ್ಡಿ ಗ್ರಾಮದ ಬದನೆಕಾಯಿ ಬೆಳೆದಂಥ ಯುವ ರೈತರ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.